ಭಾರತ ಅಮೆರಿಕ ವಾಣಿಜ್ಯ ಒಪ್ಪಂದವನ್ನ ಮರುಪರಿಶೀಲಿಸಲು ಆಗ್ರಹಿಸಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷರಾದ ಗೌರಮ್ಮ ಬಲೋಗಿ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿ ಕಚೇರಿಯ ಎದುರು ಪ್ರತಿಭಟನೆ ನಡೆಸಿ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಬಳಿಕ ಮಾತನಾಡಿದ ಜಿಲ್ಲಾ ಅಧ್ಯಕ್ಷರಾದ ಗೌರಮ್ಮ ಬಲೋಗಿ ಅವರು, ಭಾರತ ಅಮೆರಿಕ ವಾಣಿಜ್ಯ ಒಪ್ಪಂದದ ಬಗ್ಗೆ ಸಾರ್ವಜನಿಕರಲ್ಲಿ ಗಂಭೀರ ಆತಂಕ ವ್ಯಕ್ತವಾಗುತ್ತಿದೆ. ಅಂದಾಜಿನ ಪ್ರಕಾರ ಭಾರತೀಯ ವಸ್ತುಗಳಿಗೆ ಶೇಕಡ ಸುಂಕ ಮತ್ತು ಅಮೆರಿಕ ವಸ್ತುಗಳಿಗೆ 18% ತೆರಿಗೆ ಹಾಗೂ ಅಸಮತೋಲನವಾದಂತಹ ಷರತ್ತುಗಳ ಬಗ್ಗೆ ಚರ್ಚೆಗಳು ನಡೆಯುತ್ತಿದೆ. ಇಂತಹ ತೆರಿಗೆ ವಿನ್ಯಾಸವು ದೇಶೀಯ ಉತ್ಪಾದಕರು, ರೈತರು ಮತ್ತು ಸಣ್ಣ ಕೈಗಾರಿಕೆಗಳ ಸ್ಪರ್ಧಾತ್ಮಕ ಸಾಮರ್ಥ್ಯದ ಮೇಲೆ ದುಷ್ಪರಿಣಾಮ ಬೀರುವ ಸಾಧ್ಯತೆ ಇದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ವಿದೇಶಿ ಉತ್ಪನ್ನಗಳ ಹೆಚ್ಚಿದ ಪ್ರವೇಶದಿಂದ ಸ್ಥಳೀಯ ಮಾರುಕಟ್ಟೆಯಲ್ಲಿ ಬೆಲೆ ಸ್ಥಿರತೆ ಮತ್ತು ಉದ್ಯೋಗಾವಕಾಶಗಳ ಮೇಲೆ ಪರಿಣಾಮ ಉಂಟಾಗುವ ಆತಂಕವೂ ಇದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಈ ಪ್ರತಿಭಟನೆಯಲ್ಲಿ ಎಮ್ಮೆ ತಂದು ವಿನೂತನವಾಗಿ ಪ್ರತಿಭಟನೆ ಮಾಡಿದ್ದು ವಿಶೇಷವಾಗಿತ್ತು. ಕೇಂದ್ರ ಸರ್ಕಾರ ಎಮ್ಮೆ ತರ ಅಮೆರಿಕ ಹೇಳಿದ ಹಾಗೆ ತಲೆ ಆಡಿಸುತ್ತೆ ಎಂದು ಗರಂ ಆದರು.
ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ವತಿಯಿಂದ ಹಾಗೂ ನಮ್ಮ 71ನೇ ವಿಧಾನಸಭಾ ಕ್ಷೇತ್ರದ ಎಲ್ಲ ಮುಖಂಡರ ವತಿಯಿಂದ ಈ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇವತ್ತು ಏನಾಗಿದೆ ಅಂದರೆ, ಈಗ ನೀವೇ ನೋಡ್ತಾ ಇದ್ದೀರಾ, ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ, ತಮ್ಮದೇ ಆದಂಥ ಆಡಳಿತವನ್ನು ಜನರ ಮೇಲೆ ಏನು ಒತ್ತಡವನ್ನು ಹಾಕ್ತಾ ಇದೆ. ಅದು ವಾಣಿಜ್ಯ ಒಪ್ಪಂದ ಯಾವ ಥರ ಮಾಡಿದೆ ಅಂದರೆ, ಅಮೆರಿಕಾದಿಂದ ನಾವು ಖರೀದಿ ಮಾಡಿದಂಥ ವಸ್ತುಗಳಿಗೆ ನಾವು 18% ಸುಂಕವನ್ನು ಕೊಡಬೇಕು. ನಾವ್ಯಾಕೆ ಕೊಡಬೇಕು? ಅದೇ ರೀತಿ ನಮ್ಮ ಇಲ್ಲಿ ರೈತರು ಬೆಳೆದಂಥ ಆಯಿತು, ಸಣ್ಣ ಕೈಗಾರಿಕೆಗಳಲ್ಲಿ ಉತ್ಪಾದಿಸಿದಂಥ ವಸ್ತುಗಳಿಗೆ ನಾವು 0%ನಲ್ಲಿ ಅವರಿಗೆ ಮಾರಾಟ ಮಾಡಬೇಕಂತ ಯಾಕೆ ಮಾಡಬೇಕು? ನಮ್ಮ ಭಾರತ ದೇಶದಲ್ಲಿ ದುಡಿದಂತಹ ರೈತರಾಯಿತು, ಏನು ಕೈಗಾರಿಕೋದ್ಯಮಿಗಳಾಯಿತು, ಇವರು ಕಷ್ಟಪಡದೆ ಈ ವಸ್ತುಗಳು ರೆಡಿ ಆಗ್ತಾವ, ಬೆಳೆಗಳು ಬರ್ತಾವ. ಬಿಸಿಲಲ್ಲಿ ಬೆವರು ಸುರಿಸಿ ದುಡಿದಾಗ ಒಂದು ಬೆಳೆ ಬೆಳೆಯಲಾಗ್ತದೆ. ರೈತರು ಈ ದೇಶದ ಬೆನ್ನೆಲುಬು.
ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಕ್ಕಮ್ಮ ಕಂಬಳಿ, ರೇಷ್ಮಾ, ಶಾರದಾ, ದೇವಿಕಾ ಬಸವರಾಜ, ಸ್ನೇಹ ಹಾಗೂ ಮುಖಂಡರಾದ ಈಶ್ವರ ಶಿವಳ್ಳಿ, ಆನಂದ ಸಿಂಗನಾಥ, ಬಸವರಾಜ ಔಧವ, ಕಾರ್ತಿಕ ನಾಯಕ, ಬಸವರಾಜ ಅಮ್ಮಿನಬಾವಿ, ಮಂಜುನಾಥ ಉಡಿಕೇರಿ, ಅನಿಲ ಬೊಸಳೆ ಸೇರಿದಂತೆ ಇತರ ಕಾರ್ಯಕರ್ತರು ಭಾಗಿಯಾಗಿದ್ದರು.